ಮನುಷ್ಯರು ಪಾಪಗಳನ್ನು ಏಕೆ ಮಾಡುತ್ತಾನೆ?
ಮನುಷ್ಯನು ಪಾಪಗಳನ್ನು ಮಾಡೋದಕ್ಕೆ ಅನೇಕ ಕಾರಣಗಳಿರ್ತವೆ. ಅನೇಕ ಕಾರಣಗಳು ಅಂತಂತಂದರೆ ಅವನ ಪರಿಸ್ಥಿತಿಗಳು, ಅವನ ಸಾಂದರ್ಭಿಕ ವ್ಯವಹಾರಗಳು ಅವನನ್ನು ತಪ್ಪು ಮಾಡಲಿಕ್ಕೆ, ಪಾಪ ಮಾಡಲಿಕ್ಕೆ ಪ್ರೇರಣೆ ಮಾಡ್ತವೆ. ಯಾರೊಬ್ಬನೂ ಕೂಡ ಕೆಟ್ಟವನಲ್ಲ. ಅವನು ಪೂರ್ವಜನ್ಮದ ಕರ್ಮಗಳ ಪ್ರಕಾರವಾಗಿ ಪಾಪ ಮಾಡ್ತಾನೆ, ಅಥವಾ ಪ್ರಸ್ತುತ ಈ ಒಂದು ಜನ್ಮದಲ್ಲಿ ಈ ಪ್ರಾರಬ್ಧ ಕರ್ಮಗಳು ಅಂತ ಹೇಳ್ತೀವಿ, ಆ ಪ್ರಾರಂಭ ಕರ್ಮಗಳಿಗೆ ಒಳಗಾಗಿ ಅವನು ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೋಸ್ಕರ ಪಾಪಗಳನ್ನ ಮಾಡ್ತಾನೆ. ಮನೆಯಲ್ಲಿ ತುಂಬ ಬಡತನ ಇರ್ತದೆ. ಯಾವ ರೀತಿ ಆದ್ರೂ ಕೂಡ ಅವನು ಮನೆಯಲ್ಲಿ ಯಾರು ಇವನನ್ನು ನಂಬಿಕೊಂಡಿದ್ದಾರೆ ಅವ್ರಿಗೆ ಆಹಾರ ಕೊಡಬೇಕು. ಅವನು ಕಳ್ಳತನ ಮಾಡ್ತಾನೋ, ಸುಳ್ಳು ಹೇಳ್ತಾನೋ, ಮೋಸ ಮಾಡ್ತಾನೋ, ಅಥವಾ ಯಾವುದೋ ಕೊಲೆ ಮಾಡ್ತಾನೋ, ಆಹಾರವನ್ನು ಕೊಡಬೇಕು ಅವ್ರಿಗೆ, ನಂಬಿಕೊಂಡಿರ್ತಕ್ಕಂಥವ್ರಿಗೆ. ವಾಲ್ಮೀಕಿ ಮಹರ್ಷಿ ಅಂತ ದೊಡ್ಡ ಮಹರ್ಷಿ ಏನು ಮಾಡ್ತಾಯಿದ್ರು? ಅವರ ಕುಟುಂಬ ಪೋಷಣೆಗೋಸ್ಕರ ಕೊಲೆ ಮಾಡ್ತಾಯಿದ್ರು, ಕಳ್ಳತನ ಮಾಡ್ತಾಯಿದ್ರು. ಅದೊಂದು ಸಂದರ್ಭ. ನಮ್ಮ ಸಂದರ್ಭಗಳು, ನಮ್ಮ ಬಡತನ ಮತ್ತು ನಮ್ಮ ಹೊಟ್ಟೆ, ನಮ್ಮ ಹೊಟ್ಟೆ ಇದೆಯಲ್ಲ, ನಮ್ಮ ಹೊಟ್ಟೆ, ನಮ್ಮ ಹೊಟ್ಟೆಗೆ ಬೇಕಾಗಿರ್ತಕ್ಕಂಥ ಆಹಾರಕ್ಕೋಸ್ಕರ ಪ್ರತಿಯೊಬ್ಬರೂ ಕೂಡ ಏನಾದರೂ ಒಂದು ಪಾಪದ ಕೆಲಸ ಮಾಡೇ ಮಾಡ್ತಾರೆ. ಅದೇ ಹೊಟ್ಟೆ ತುಂಬ ಅನ್ನ ಇರೋನು, ಎಲ್ಲ ವ್ಯವಸ್ಥೆ ಇರ್ತಕ್ಕಂಥವನು, ಎಲ್ಲ ಸೌಲಭ್ಯ ಇರ್ತಕ್ಕಂಥವನು ಮಾಡ್ತಾನ? ಇಲ್ಲ, ಅವನಿಗೆ ಅವಶ್ಯಕತೆ ಇಲ್ಲ. ಈ ನಮ್ಮ ಬಡತನವೂ ಕೂಡ ನಮಗೆ ಕರ್ಮಶೇಷ. ಹಿಂದೆ ಮಾಡಿದಂತಹ ಕರ್ಮಗಳಿಗೋಸ್ಕರ ನಾನು ಇವತ್ತು ನಿರ್ಗತಿಕನಾಗಿ ಹುಟ್ಟಿದ್ದೀನಿ, ನಿರ್ಗತಿಕರ ಹೊಟ್ಟೆಯಲ್ಲಿ ಹುಟ್ಟಿದ್ದೇನೆ, ಪಾಪಿಗಳ ಹೊಟ್ಟೆಯಲ್ಲಿ ಹುಟ್ಟಿದ್ದೇನೆ, ಪಾಮರರ ಹೊಟ್ಟೆಯಲ್ಲಿ ಹುಟ್ಟಿದ್ದೀನಿ. ನನ್ನ ಜೀವನ ಚಕ್ರ ನಡಿಬೇಕಲ್ಲ, ಯಾರೊಬ್ಬರು ಕೂಡ ಹಸ್ಕೊಂಡಿರುವುದಿಲ್ಲ. ಹಸಿವಿಗೆ ಅನ್ನವನ್ನು ಪಡಿಲೇಬೇಕಾಗುತ್ತೆ. ಒಳ್ಳೆ ಮಾರ್ಗ ಸಿಕ್ಕಿದ್ರೆ ಒಳ್ಳೆ ಮಾರ್ಗದಲ್ಲಿ ಅವನ ಆಹಾರವನ್ನು ಸಂಪಾದನೆ ಮಾಡ್ಕೊಳ್ತಾನೆ. ಒಳ್ಳೆ ಮಾರ್ಗ ಸಿಕ್ಕಲಿಲ್ಲ ಅಂತಂದರೆ ವಾಮ ಮಾರ್ಗದಲ್ಲಾದ್ರೂ ಸರಿ ಆ ಹೊಟ್ಟೆಯನ್ನು ತುಂಬಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾನೆ. ಕಾರಣ, ಈ ಹೊಟ್ಟೆ ಅಂತಕ್ಕಂಥದ್ದು ಆ ದೇವರು ಕೊಟ್ಟಿರ್ತಕ್ಕಂಥ ಅತಿ ದೊಡ್ಡ ಪರೀಕ್ಷೆ, ಅತಿ ದೊಡ್ಡ ಪರೀಕ್ಷೆ. ಈ ಹೊಟ್ಟೆ ಒಂದು ಕೊಟ್ಟಿಲ್ಲ ದೇವರು ಅಂದಿದ್ದರೆ ಯಾರೊಬ್ಬರು ಪಾಪ ಮಾಡ್ತಿರ್ಲಿಲ್ಲ, ಯಾರೊಬ್ಬರು ಕರ್ಮ ಮಾಡ್ತಿರ್ಲಿಲ್ಲ. ಪ್ರತಿ ಒಂದಕ್ಕೂ ಕೂಡ ಹೊಟ್ಟೆ ಹೊಟ್ಟೆ ಹೊಟ್ಟೆ, ಹಸಿವು ಹಸಿವು ಹಸಿವು. ಇನ್ನು ಕೆಲವರು ಹೊಟ್ಟೆ ತುಂಬಿದ ಮೇಲೆ ಅತಿ ಆಸೆ ಮಾಡಲಿಕ್ಕೆ ಹೋಗಿನೂ ಕೂಡ ತಪ್ಪು ಮಾಡ್ತಾರೆ, ಪಾಪ ಮಾಡ್ತಾರೆ.
ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ. ನೀವು ವಚನ ಗೊತ್ತು. ಮನುಷ್ಯನಿಗೆ ಮೊದಲು ನನಗೆ ಹೊಟ್ಟೆ ತುಂಬಿಸ್ಕೊಂಡ್ರೆ ಸಾಕಪ್ಪ, ಒಂದಿಷ್ಟು ಅನ್ನ ಸಿಕ್ಕಿದ್ರೆ ಸಾಕಪ್ಪ ಅಂತಾರೆ. ಹೊಟ್ಟೆಗೆ ಅನ್ನ ಸಿಕ್ಕಿದ ಮೇಲೆ ಒಂದು ಸ್ವಲ್ಪ ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತಲ್ಲ, ಚೆನ್ನಾಗಿರೋ ಬಟ್ಟೆ ಆದಮೇಲೆ ಒಂದಷ್ಟು ಬದುಕನ್ನು ಕಟ್ಕೊಂಡಿದ್ರೆ ಸಾಕಿತ್ತಲ್ಲ, ಬದುಕು ಆಗುತ್ತೆ. ಒಂದಿಷ್ಟು ಆದಾಯ ಬರಂಗೆ ಆಯಿತು, ಆದಾಯನೂ ಬಂತು. ಎಲ್ಲ ಆದಮೇಲೆ ಒಂದು ಹೆಂಡತಿ ಇದ್ದಿದ್ರೆ ಹೆಂಡತಿನೂ ಆಯಿತು, ಒಂದೆರಡು ಮಕ್ಕಳಿದ್ದಿದ್ರೆ ಮಕ್ಕಳು ಆಯಿತು. ಒಂದಷ್ಟು ಚಂದ ಬದುಕನ್ನು ಕಟ್ಕೊಂಡು ಬೇರೆಯವ್ರಿಗೆ ಹೊಟ್ಟೆ ಉರಿಸೋ ಥರ ಬದುಕಬೇಕಲ್ಲ, ಅದೂ ಆಯಿತು. ಎಲ್ಲ ಆಯಿತು. ಆಮೇಲೆ ಕೇಡು ಬುದ್ಧಿ ಬರ್ತದೆ, ಕೆಡೋ ಬುದ್ಧಿ ಬರ್ತದೆ. ಎಲ್ಲ ಸಂಪಾದನೆ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ಆಮೇಲೆ ಲಾಸ್ಟಲ್ಲಿ ಬರ್ತದೆ ಅವನಿಗೆ ಮರಣದ ಚಿಂತೆ. ಅಯ್ಯೋ ದೇವ್ರೆ, ಇಷ್ಟೆಲ್ಲ ಸುಖ ಸಂಪತ್ತನ್ನು ಬಿಟ್ಟು ನಾನು ಸಾಯಬೇಕಾ, ಇದೆಲ್ಲ ಬಿಟ್ಟು ಹೆಂಗಪ್ಪ ಸಾಯೋದು? ನೋಡಿ, ಮೊದಲು ಅವನು ಕೆಟ್ಟ ಮಾರ್ಗದಲ್ಲಿದ್ದವನಿಗೆ ಒಂದು ತುತ್ತು ಅನ್ನ ಸಿಕ್ಕಿದರೆ ಸಾಕು ಅಂತಿದ್ದವನು ಎಲ್ಲ ಪಡ್ಕೊಂಡಾಗ ಎಷ್ಟು ಕರ್ಮ ಪಾಪಗಳನ್ನು ಮಾಡ್ತಾನೆ. ಅದರಿಂದ ನಮ್ಮ ಶರಣರು ಹೇಳ್ತಾರೆ, ಪ್ರತಿಯೊಬ್ಬನೂ ಕೂಡ ವ್ಯಸನಿಯಾಗಿದ್ದಾನೆ, ಇಂದ್ರಿಯಗಳ ಭೋಗಗಳ ವ್ಯಸನಿಯಾಗಿದ್ದಾನೆ. ಅವನಿಗೆ ಈ ಹೊಟ್ಟೆನೇ ದೇವ್ರು ಕೊಟ್ಟಿಲ್ಲ ಅಂದಿದ್ರೆ ಇವನ್ನ ಕಟ್ಟಾಕ್ಲಿಕ್ಕೆ ಆಗ್ತಿರ್ಲಿಲ್ಲ. ಇವನನ್ನು ಪರಿಪರಿಯಾಗಿ ಪರೀಕ್ಷೆ ಮಾಡೋದೇನಿದೆಯಲ್ಲ, ಅದು ಪ್ರತಿದಿನ ತುಂಬಲಾರದ ಈ ಹೊಟ್ಟೆಯನ್ನು ತುಂಬಿಸ್ಕೊಳ್ಳುವಂಥದ್ದು. ಕೇವಲ ಆರು ಇಂಚಿನ ಹೊಟ್ಟೆ, ಆ ಹೊಟ್ಟೆಯನ್ನು ತುಂಬಿಸ್ಕೊಳ್ಳಿಕ್ಕೆ ಮನುಷ್ಯ ಮಾಡಬಾರದ ಪಾಪಗಳನ್ನು ಮಾಡ್ತಾನೆ. ನಮ್ಮ ಆಂತರಿಕ ಶತ್ರುಗಳನ್ನು ಗೆಲ್ಲುವಂತಹ ಪ್ರಯತ್ನ ಯಾವತ್ತೂ ಮಾಡೋದಿಲ್ಲ. ದೇಹಕ್ಕೆ ಏನು ಬೇಕೋ ಅದನ್ನು ಹುಡುಕ್ತಾನೆ ಹುಡುಕ್ತಾನೆ ಹುಡುಕ್ತಾನೆ. ದೇಹಕ್ಕೆ ಬೇಕಾಗಿರೋದನ್ನು, ಸುಖಗಳನ್ನು, ಇಂದ್ರಿಯ ಸುಖಗಳನ್ನು ಮಾತ್ರ ಹುಡುಕ್ತಾನೆ. ಆದರೆ ಒಳಗಡೆ ಒಂದು ಆತ್ಮ ಅಂತ ಇದೆ. ಆತ್ಮದ ಹಸಿವನ್ನು ನೀಗಿಸಬೇಕು. ಆತ್ಮಕ್ಕೆ ಏನು ಬೇಕು ಅನ್ನೋದನ್ನು ಯಾವತ್ತೂ ಕೂಡ ಅವನು ಯೋಚನೆ ಮಾಡೋದಿಲ್ಲ. ಬರೀ ಈ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಸುಖಗಳನ್ನು ಪಡೆಯೋದ್ರಲ್ಲೇ ತನ್ನ ಜೀವನವನ್ನು ಕಳೆದು ಬಿಡ್ತಾನೆ. ಆತ್ಮದ ಬಗ್ಗೆ ಯಾವತ್ತೂ ಯೋಚನೆ ಮಾಡೋದಿಲ್ಲ. ಅವನು ಆತ್ಮಜ್ಞಾನಿ ಆದರೆ ಅವನಿಗೆ ಆವತ್ತೇ ತೃಪ್ತಿ ಸಿಕ್ಬಿಡುತ್ತೆ. ಬಡತನದಲ್ಲೇ ತೃಪ್ತಿ ಕಾಣ್ತಾನೆ. ಎರಡೊತ್ತು ಊಟ ಬೇಡ, ಒಂದೊತ್ತು ಊಟದಲ್ಲೇ ಅವನು ತೃಪ್ತಿಯನ್ನು ಕಾಣ್ತಾನೆ. ಅವನಲ್ಲಿ ಬೇಕು ಅನ್ನುವುದೆಲ್ಲ ನಾಶವಾಗಿ ಬೇಡ ಅನ್ನುವುದು ಬಂದ್ಬಿಡ್ತದೆ. ಬೇಕು ಎಂಬುದು ಕಾಯಗುಣ, ಬೇಡ ಎಂಬುದು ವೈರಾಗ್ಯ. ನಮ್ಮ ಶರಣರು ತುಂಬ ಚೆನ್ನಾಗಿ ಹೇಳ್ತಾರೆ, ನೀನು ಈ ಭೌತಿಕ ಅಗತ್ಯಗಳನ್ನು, ಈ ಶರೀರಕ್ಕೆ ಏನು ಬೇಕು, ನಿನ್ನ ಇಂದ್ರಿಯಗಳಿಗೆ ಏನು ಬೇಕು, ಅದನ್ನು ನೀನು ಎಷ್ಟು ಕೊಡ್ತೀಯಾ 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 ಕೊಡ್ತಾನೇ ಇರಪ್ಪ, ಅದು ಕೊನೆಯೇ ಇಲ್ಲ, ಬೇಡ್ತಾನೆ ಇರ್ತದೆ, ನೀನು ಕೊಡ್ತಾನೆ ಇರು. ಆದರೆ ಅದಲ್ಲ ಜೀವನ. ನೀನು ನಿನ್ನ ಒಳಗಡೆ ಇರ್ತಕ್ಕಂಥ ಆಂತರಿಕ ಶತ್ರುಗಳಿದಾರಲ್ಲ, ನನಗೆ ಬೇಕು ಅಂತಕ್ಕಂಥ ಕೇಳುವಂತಹ ಶತ್ರುಗಳನ್ನು ನೀನು ನಾಶ ಮಾಡು. ಅದರಲ್ಲಿ ಅತಿ ದೊಡ್ಡ ಶತ್ರು ಅಂತಂತಂದರೆ, ನಮ್ಮ ಆಂತರಿಕ ಶತ್ರು ಅಂತಂತಂದರೆ ಕಾಮ. ನೋಡಿ, ಒಬ್ಬ ಮನುಷ್ಯ ಮದುವೆ ಮಾಡಿಕೊಂಡ ಮೇಲೆ ಸಾಂಸಾರಿಕಕ್ಕೆ ಅವನು ಪ್ರವೇಶ ಮಾಡಿದ ಮೇಲೆ ಶುರುವಾಗುತ್ತೆ ಅವನ ಕತೆಗಳು. ಅವನು ಒಳ್ಳೆಯವನ ಕೆಟ್ಟವನ, ಯಾವ ಮಾರ್ಗದಲ್ಲಿ ಸಂಪಾದನೆ ಮಾಡ್ತಾನೆ, ಅವನು ಯಾವ ರೀತಿ ಅವನ ಕುಟುಂಬವನ್ನು ಪೋಷಣೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾನೆ, ಅವನ ಇಂದ್ರಿಯ ಭೋಗ ವಸ್ತುಗಳನ್ನು ಯಾವ ರೀತಿ ಸಂಗ್ರಹಣೆ ಮಾಡ್ತಾನೆ ಅನ್ನುವಂಥದ್ದು ಆವಾಗ ಅವನ ನಿಜ ಬಣ್ಣ ಬಯಲಾಗುತ್ತೆ. ನಮ್ಮ ಆಂತರಿಕ ಶತ್ರುಗಳಾಗಿರ್ತಕ್ಕಂಥ ಕಾಮ ಮತ್ತು ಕ್ರೋಧ, ಕ್ರೋಧಗಳ ಮುಖಾಂತರ ಇವತ್ತು ಬಹುತೇಕ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಪಾಪ ಮಾಡ್ತಾ ಇರೋದೇ ಕಾಮ ಮತ್ತು ಕ್ರೋಧ. ಈ ಎರಡರಿಂದ ಪಾಪ ಮಾಡ್ತಾ ಇದ್ದಾನೆ. ಕಾಮ ರಜೋಗುಣದಿಂದ ಹುಟ್ಟುತ್ತೆ. ಪ್ರತಿಯೊಬ್ಬ ಮನುಷ್ಯನನ್ನು ಮೂರು ಗುಣಗಳಿಂದ ನಾವು ಅಳಿತೀವಿ: ರಜೋಗುಣ, ತಾಮಸಗುಣ ಮತ್ತು ಸಾತ್ವಿಕ ಗುಣ. ಆ ಮೂರು ಗುಣಗಳಲ್ಲಿ ಈ ರಜೋಗುಣ ಇದೆಯಲ್ಲ, ಇದು ಬಹಳ ಅಪಾಯವಾಗಿರ್ತಕ್ಕಂಥದ್ದು. ಅದು ಆ ಆ ಕಾಮ ಮತ್ತು ಕ್ರೋಧ ಅಂತಕ್ಕಂಥದ್ದು ಇದೆಯಲ್ಲ, ಅವೆರಡೂ ಪಾಪಿಗಳು, ಹೊಟ್ಟೆ ಬಾಕರು ಅವರಿಬ್ಬರು. ಅವರಿಗೆ ತೃಪ್ತಿನೇ ಇಲ್ಲ. ನೀವೆಷ್ಟು ತೃಪ್ತಿ ಪಡಿಸಿದ್ರೂ ಕೂಡ ಆ ಕ್ರೋಧ ಮತ್ತು ಕಾಮ ಇವೆರಡಿದೆಯಲ್ಲ, ಅವಕ್ಕೆ ತೃಪ್ತಿ ಪಡಿಸ್ಲಿಕ್ಕೆ ಯಾರ ಕಡೆಯಿಂದಲೂ ಆಗೋದಿಲ್ಲ. ರಾಕ್ಷಸ ಹೊಟ್ಟೆಗಳಿದ್ದಂಗೆ ಬೇಕು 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 ಬೇಕು. ಇವುಗಳ ಇಚ್ಛೆನ ನಾವೇನಾದರೂ ಬಲವಂತವಾಗಿ ತಡೆದರೆ ಅಲ್ಲಿ ಕ್ರೋಧ ವಿಕೋಪಕ್ಕೆ ಹೋಗ್ಬಿಡುತ್ತೆ. ಕ್ರೋಧ ಏನು ಮಾಡಿಸುತ್ತೆ? ತನ್ನ ಈ ಬಯಕೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಕೊಲೆ ಮಾಡ್ತದೆ, ಹೊಡೆದಾಟ ಮಾಡ್ತದೆ, ಬಲಾತ್ಕಾರ ಮಾಡ್ತದೆ, ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕಚೇರಿಗಳನ್ನು ಹತ್ತಿಸ್ತದೆ. ಏನೇ ಆಗಲಿ, ಎಷ್ಟೇ ಕಷ್ಟ ಆಗಲಿ, ಅದರಿಂದ ಅದನ್ನು ಪಡೆದೇ ತೀರ್ತೀನಿ ಅನ್ನೋದೇ ಕ್ರೋಧ. ಅದನ್ನು ಪಡೆದೇ ಪಡಿತೀನಿ, ಅಟ್ ಎನಿ ಕಾಸ್ಟ್ ಅಂತಾರೆ. ನೀನು ಪ್ರಾಣ ಹೋದರೆ, ನಾನು ಪ್ರಾಣ ಹೋದರೂ ಪರವಾಗಿಲ್ಲ, ಅದು ನನಗೆ ಬೇಕು, ಅದು ನನಗೆ ಗೆಲ್ಲಬೇಕು, ಅವನ್ನ ನಾನು ಸೋಲಿಸ್ಬೇಕು, ಇದು ಕ್ರೋಧ. ಹಠಕ್ಕೆ ಬಿದ್ದಂಗೆ ಹೇಗೆ ದುರ್ಯೋಧನ ಇಡೀ ನನ್ನ ಆಸ್ತಿ ಹೋದರೂ ಪರವಾಗಿಲ್ಲ, ನನ್ನ ಸಂಪತ್ತು ಹೋದರೂ ಪರವಾಗಿಲ್ಲ, ನನ್ನ ಸಾಮ್ರಾಜ್ಯ ಹೋದರೂ ಪರವಾಗಿಲ್ಲ, ಪಾಂಡವರಿಗೆ ನಾನು ಕೊಡೋದಿಲ್ಲ, ಐದು ಹಳ್ಳಿಗಳನ್ನು ಕೊಡೋದಿಲ್ಲ, ಒಂದು ಸೂಜಿ ಮನೆಯಷ್ಟು ಜಾಗವನ್ನು ಕೊಡೋದಿಲ್ಲ. ಇದು ಕ್ರೋಧ. ಈ ಕ್ರೋಧ ಹೆಂಗೆ ಅಂತಂದರೆ, ಈ ಕಾಮ ಮೋಹಿನಿ ಥರ, ಕಾಮ ಮೋಹಿನಿ ಥರ ಮನುಷ್ಯನನ್ನು ಪೀಡಿಸಿದ್ರೆ ಈ ಕ್ರೋಧ ಇದೆಯಲ್ಲ, ಇದು ಪಿಚಾಚಿ ಥರ. ಈ ಪಿಚಾಚಿ ಥರ ಇವನ್ನ ಕಾಡ್ತದೆ. ಇವೆರಡನ್ನ ಗೆಲ್ಲಲಿಲ್ಲ ಅಂತಂದರೆ ಮನುಷ್ಯ ಈ ರಜೋಗುಣದಿಂದ ಸಂಪೂರ್ಣವಾಗಿ ನಾಶ ಆಗಿಬಿಡ್ತಾನೆ. ಎಷ್ಟು ಸಂಪತ್ತಿರಲಿ ನೆಮ್ಮದಿ ಇರಲ್ಲ, ಎಷ್ಟು ಸಂಪಾದನೆ ಮಾಡಿದ್ರೂ ಕೂಡ ತೃಪ್ತಿ ಇರೋದಿಲ್ಲ, ಸಮಾಧಾನ ಇರೋದಿಲ್ಲ. ಎಷ್ಟು ಗಳಿಸೋದು ಎಷ್ಟು ಗಳಿಸೋದು, ಯಾವುದ್ರಲ್ಲೂ ಕೂಡ ಸುಖ ಕಾಣೋದಿಲ್ಲ. ಸುಖ ಶಾಂತಿ ನೆಮ್ಮದಿ ಅನ್ನೋದು ಕಾಣೋದೇ ಇಲ್ಲ. ಇದಕ್ಕೊಂದು ಒಳ್ಳೆ ಉದಾಹರಣೆ ಅಂದರೆ ದಶರಥ. ದಶರಥ ಮಹಾರಾಜನಿಗೆ ಕೌಸಲ್ಯ ಅನ್ನುವಂತಹ ಹೆಂಡತಿ ಇದ್ಲು, ಅಂದರೆ ರಾಮನ ತಾಯಿ. ದಶರಥನಿಗೆ ಕೌಸಲ್ಯ ಅನ್ನುವಂತಹ ಹೆಂಡತಿ ಅಂದರೆ ಶಾಸ್ತ್ರೋಕ್ತವಾಗಿ ಅಗ್ನಿಸಾಕ್ಷಿಯಾಗಿ ಮದುವೆ ಮಾಡಿಕೊಂಡಂತಹ ಕೌಸಲ್ಯ ಇದ್ರೂ ಸಹ ತನ್ನ ಕಾಮ ಇಚ್ಛೆಯನ್ನು ಪೂರೈಸ್ಕೊಳ್ಳಿಕ್ಕೆ ದಶರಥ ಏನು ಮಾಡ್ತಾನೆ, ಕೈಕೆಯನ್ನು ಒರೆಸ್ತಾನೆ, ಅಂದರೆ ಇಟ್ಕೊಳ್ತಾನೆ ಅಂತಲೇ ಇಟ್ಕೊಳ್ಳಿ, ಇಟ್ಕೊಳ್ತಾನೆ. ಆ ಕೈಕೆಯನ್ನು ತೃಪ್ತಿ ಪಡಿಸ್ಲಿಕ್ಕೋಸ್ಕರ ಬೇಕಾದಷ್ಟು ವರಗಳನ್ನು ಕೊಟ್ಟುಬಿಡ್ತಾನೆ. ಆ ವರಗಳನ್ನು ಕೊಟ್ಟಿದ್ದಕ್ಕೋಸ್ಕರ ಆಕೆ ಏನು ಮಾಡ್ತಾಳೆ, ಅವನನ್ನು ದಶರಥನನ್ನು ಯಾವ ಸಮಯದಲ್ಲಿ ಉಪಯೋಗಿಸಿಕೊಂಡು ಬೇಕೋ ಉಪಯೋಗಿಸ್ಕೊಂಡಾಗ ಅದರಿಂದ ಏನಾಗುತ್ತೆ, ದಶರಥನ ಮಕ್ಕಳಿಗೆ ತೊಂದರೆ ಆಗುತ್ತೆ, ರಾಜ್ಯವನ್ನು ಕಳ್ಕೊಳ್ಬೇಕಾಗುತ್ತೆ, ರಾಮ ಕಾಡಿಗೆ ಹೋಗಬೇಕಾಗಿ ಬರ್ತದೆ. ಕೊನೆಗೆ ಇದೇ ಚಿಂತೆಯಲ್ಲಿ ದಶರಥ ಮಹಾರಾಜ ಸಾಯಬೇಕಾಗಿ ಬರ್ತದೆ. ಇಲ್ಲಿ ನನಗೆ ಒಬ್ಬಳು ಪತಿವ್ರತೆ ಅಂತ ಒಂದು ಹೆಂಡತಿ ಇದ್ದಾಳೆ, ನಾನು ಅಗ್ನಿಸಾಕ್ಷಿಯಾಗಿ ಮದುವೆ ಮಾಡಿಕೊಂಡಿರ್ತಕ್ಕಂಥ ಕೌಸಲ್ಯ ಇದ್ದಾಳೆ ಅನ್ನುವಂತಹ ಲಿಮಿಟೇಷನ್ನಲ್ಲಿ ದಶರಥ ಮಹಾರಾಜ ಇದ್ದಿದ್ದರೆ ಇದೆಲ್ಲ ಆಗ್ತಿರಲೇ ಇಲ್ಲ. ಎಲ್ಲಿ ರಜೋಗುಣ ಅವನ ಆ ಕಾಮ ಇಷ್ಟವನ್ನು ಈಡೇರಿಸ್ಕೊಳ್ಳಿಕ್ಕೆ ಅದು ಕ್ರೋಧವಾಗಿ ಹೋಗಿ ಯಾವಾಗಾದರೆ ಪಡಿಲೇಬೇಕು ಅನ್ನುವಂತಹ ಉತ್ಕಟವಾದಂಥ ಮನಸ್ಥಿತಿ ಏನಿದೆ ಅದು ಕೈಕೆಗೆ ಕೊಡಬಾರ್ದಂತಹ ವರಗಳನ್ನು ಅಥವಾ ಭರವಸೆಗಳನ್ನು, ಮಾತುಗಳನ್ನು ಕೊಡಬೇಕಾಗಿ ಬಂತು. ಇದರಿಂದ ಕಷ್ಟ ಎಷ್ಟಾಯಿತು? ಈ ಕ್ರೋಧ ಮತ್ತು ಈ ಕಾಮ ಹೇಗೆ ಅಂತಂದರೆ ಪ್ರತಿಯೊಬ್ಬರಲ್ಲೂ ಸಹ ಬೂದಿ ಮುಚ್ಚಿದ ಕೆಂಡದಂತೆ ಇರ್ತದೆ. ಅಥವಾ ಕನ್ನಡಿಯ ಮೇಲೆ ಒಂದು ಧೂಳು ಕೂತ್ಕೊಂಡಿದ್ರೆ ಆ ಧೂಳು ಇದೆ, ಆದರೆ ಒಳಗಡೆ ಕನ್ನಡಿ ಹಾಗೇ ಇದೆ. ಒಳಗಡೆ ಕೆಂಡ ಇದ್ರೂ ಮೇಲ್ಗಡೆ ಧೂಳು ಅಂದರೆ ಬೂದಿ ಕೂತ್ಕೊಂಡಿದೆ. ಆ ರೀತಿ ಪ್ರತಿಯೊಬ್ಬರಲ್ಲೂ ಕೂಡ ಇದೆ. ಸಮಯ ಬಂದಾಗ ಅವ ಚೇಷ್ಟೆಗಳನ್ನು ತೋರಿಸುತ್ತೆ, ಸಮಯ ಬಂದಾಗ ಅವು ಪ್ರಕಟಣೆ ಆಗ್ತವೆ. ಅದರಿಂದ ಅವೆರಡನ್ನು ಕೊಲ್ಲಬೇಕು. ಕೊಲ್ಲಬೇಕಂತಂದರೆ ಬುದ್ಧಿ ಮತ್ತು ಮನಸ್ಸು, ಈ ಬುದ್ಧಿ ಮತ್ತು ಮನಸ್ಸು ಸರಿಯಾಗಿರಬೇಕು, ಅವೆರಡು ಸ್ಟ್ರಾಂಗ್ ಇರಬೇಕು. ಬುದ್ಧಿ ಮತ್ತು ಮನಸ್ಸು ಅವೆರಡು ಸ್ಟ್ರಾಂಗ್ ಇರಬೇಕು. ಆ ಸ್ಟ್ರಾಂಗಾಗಿದ್ದಾಗ ನಾವು ಈ ಕಾಮ ಮತ್ತು ಕ್ರೋಧವನ್ನು ನಾವು ಗೆಲ್ಲಬಹುದು. ಈ ಕಾಮವು ಅಥವಾ ಈ ಕ್ರೋಧ ಜ್ಞಾನಿಗಳಿಗೆ ಕಡುವೈರಿ, ಜ್ಞಾನಿಗಳ ವೈರಿ. ಇದು ಜ್ಞಾನ ಮತ್ತು ವಿಜ್ಞಾನವನ್ನು ನಾಶ ಮಾಡಿಬಿಡ್ತದೆ. ನಾಶ ಮಾಡಿ ಮನುಷ್ಯನ ಕೈನಲ್ಲಿ ಸಾಕಷ್ಟು ಪಾಪಗಳನ್ನು ಮಾಡಿಸ್ಬಿಡ್ತದೆ. ಆದ್ದರಿಂದ ನಾವು ಮನಸ್ಸು ಶುದ್ಧವಾದಂತಹ ಮನಸ್ಸು ಮತ್ತು ಶುದ್ಧವಾದಂತಹ ಬುದ್ಧಿಯನ್ನು ಇಟ್ಕೊಳ್ಬೇಕು. ಹೇಗೆ ಲೋಕದ ಚೇಷ್ಟೆಗೆ ರವಿ ಬೀಜ ಆದಂತೆ ನಮ್ಮ ಕರಣಗಳ ಚೇಷ್ಟೆಗೆ ಮನವೇ ಬೀಜ ಅನ್ನುವ ರೀತಿಯಲ್ಲಿ ನಾವು ಮನಸ್ಸು ಏನಾದರೂ ನಾವೆರಡಕ್ಕೆ ಸಪೋರ್ಟ್ ಕೊಟ್ಟರೆ ಇನ್ನಷ್ಟು ಪಾಪಕರ್ಮಗಳನ್ನು ಮಾಡಬೇಕಾಗುತ್ತೆ. ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಬೇಕು. ಶುದ್ಧವಾಗಿಟ್ಕೊಳ್ಬೇಕು ಅಂತಂದರೆ ಪ್ರತಿಯೊಬ್ಬರೂ ಕೂಡ ಯೋಗ ಮಾಡಬೇಕು. ಯೋಗ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಮನಸ್ಸನ್ನು ಆತ್ಮದ ಜೊತೆ ಬೆರೆಸುವಂಥ ಕೆಲಸ ಮಾಡಬೇಕು. ಆತ್ಮದ ಜೊತೆ ಮನಸ್ಸನ್ನು ಬೆರೆಸಬೇಕು. ಬೆರೆಸಿ ಆ ನಿರಾಕಾರ ಶಿವನ ನೆನಪಿನಲ್ಲಿ ಇದ್ದುಕೊಂಡು ಇವೆಲ್ಲವನ್ನು ಕೂಡ ಶುದ್ಧ ಮಾಡ್ಕೋಬೇಕು ಪ್ರತಿದಿನ. ಇದು ಒಂದು ದಿನದಲ್ಲಿ ಆಗುವಂಥ ಕೆಲಸ ಅಲ್ಲ. ಇದು ಹೊಲದಲ್ಲಿ ನಾವು ಕಳೆ ತೆಗಿತೀವಲ್ಲ, ಕಳೆ ತೆಗೆಯುವ ರೀತಿಯಲ್ಲಿ ನಾವು ಪ್ರತಿದಿನ ನಾವು ಶಿವನ, ನಿರಾಕಾರ ಶಿವನ ಧ್ಯಾನವನ್ನು ಮಾಡ್ತಾ ಅವನ ಜ್ಞಾನಾಗ್ನಿಯಲ್ಲಿ ಪ್ರತಿದಿನ ಈ ಇಂದ್ರಿಯಗಳನ್ನೆಲ್ಲವನ್ನು ಕೂಡ ಸುಡ್ತಾ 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 ಒಂದು ದಿನ ಇವೆಲ್ಲವೂ ಕೂಡ ನಾಶ ಆದಾಗ ಅಂತಹ ಮನುಷ್ಯ ಏನೂ ಇಲ್ಲದೇ ಇದ್ರೂ ಕೂಡ ಸದಾ ಹಸನ್ಮುಖಿಯಾಗಿ, ಬಹಳ ತೃಪ್ತಿಯಾಗಿ, ಬಹಳ ಸಮಾಧಾನವಾಗಿ ಅವನು ಇರ್ತಾನೆ. ಅಂಥವನು ಯಾವ ಪಾಪಕರ್ಮಗಳನ್ನು ಮಾಡೋದಿಲ್ಲ.